ಅಂದು ಅಮಾವಾಸ್ಯೆಯ ಗಾಢವಾದ ಕಗ್ಗತ್ತಲು ಸುತ್ತ ಆವರಿಸಿತ್ತು. ಮಧ್ಯರಾತ್ರಿ ಸರಿಯಾಗಿ 12 ಗಂಟೆ ಆಗಿತ್ತು. ನವೀನ್ ಒಬ್ನೇ ಬೆನ್ನಿಗೆ ಒಂದು ಬ್ಯಾಗ್ ಹಾಕೊಂಡು, ಕೈಯಲ್ಲಿ ಒಂದು ಬ್ಯಾಟ್ರಿ ಹಿಡ್ಕೊಂಡು ರತ್ನಗಿರಿಯ ಆ ದಟ್ಟ ಕಾಡಿನ ಒಳಗಡೆ ಹೊರಟೇ ಬಿಟ್ಟಿದ್ದ. ಹಿಂದಿನ ದಿನ ನವೀನ್ ಮತ್ತೆ ಆತನ ಗೆಳೆಯರು ಟ್ರೆಕ್ಕಿಂಗ್ ಸಲುವಾಗಿ ರತ್ನಗಿರಿ ಬೆಟ್ಟವನ್ನ ಆಯ್ಕೆ ಮಾಡ್ಕೊಂಡಿದ್ರು. ಬೆಳಗಿನ ಜಾವ ಟ್ರೆಕ್ಕಿಂಗ್ ಮಾಡೋಕೆ ಎಲ್ಲವನ್ನ ಜೋಡಿಸ್ಕೊಂಡು ಬಂದು ಹೊರಡೋಕೆ ಇನ್ನೇನು ಸಿದ್ಧರಾಗ್ಬೇಕು ಅಂದಾಗ ಅಲ್ಲಿಗೆ ಒಬ್ಬ 80ರ ಆಸುಪಾಸಿನ ಮುದ್ಕ ಅವರನ್ನ ಅಡ್ಡಗಟ್ಟಿ ನಿಲ್ಸಿ, ಮಕ್ಳ, ನಿಮ್ದಿನ್ನು ಚಿಕ್ಕ ವಯಸ್ಸು, ಇದು ರತ್ನಗಿರಿ, ನೀವು ತಿಳಿದಂತೆ ಇದು ಎಲ್ಲ ಊರ್ನಂತೆ ಸಾಮಾನ್ಯವಾದ ಊರಲ್ಲ, ಹಲವಾರು ನಿಗೂಢತೆಗಳ ತವರು. ನೀವು ಹೋಗ್ತಾ ಇರೋ ಕಾಡಿನೊಳಗಡೆ ಇಲ್ಲಿ ತನಕ ಈ ಊರ್ನವರೇ ಒಂದು ದಿನಾನೂ ಕಾಲಿಟ್ಟಿಲ್ಲ. ಅಂಥದ್ರಲ್ಲಿ ನೀವು ಹೋಗ್ತೀನಿ ಅಂತಿದ್ದೀರಾ. ಅದ್ರಲ್ಲೂ ನಾಳೆ ಅಮಾವಾಸ್ಯೆ ಬೇರೆ. ಬದುಕೋ ಆಸೆ ಇದ್ರೆ ಹಿಂದೆ ಹೋಗ್ಬಿಡಿ ಎಂದು ಆ ವೃದ್ಧ ಹೊರಟ್ಬಿಟ್ಟ. ನವೀನ್ ಜೊತೆಗೆ ಬಂದಿದ್ದ ನಾಲ್ವರು ಮಂದಿ ಗೆಳೆಯರಿಗೆ ಆ ಮುದ್ಕನ ಮಾತು ಎದೆಯಲ್ಲಿ ಒಂದು ಹನಿ ನೀರಿಲ್ಲದಂತೆ ಮಾಡಿತ್ತು. ಯಪ್ಪಾ, ನಾನಂತೂ ಬರಲ್ಲ ಎಂದು ರವಿ ಮೊದಲೇ ಹೇಳ್ಬಿಟ್ಟ. ಅವನ ಮಾತಿಗೆ ಉಳಿದ ಮೂವರು ಧನಿಗೂಡ್ಸಿದ್ರು. ಅಯ್ಯೋ ಪುಕ್ಲು ನನ್ನ ಮಕ್ಳ, ಎಷ್ಟ್ರೋ ಹೆದರುತ್ತೀರಾ, ಏನು ಆಗಲ್ಲ, ಮುಚ್ಕೊಂಡ್ ಬನ್ನಿ ಅಂತ ಹೇಳ್ದ. ಆದ್ರೆ ಅವರೆಲ್ಲ ನಾವಂತೂ ಬರಲ್ಲ, ಬೇಕಿದ್ರೆ ನೀನೇ ಹೋಗು ಅಂತ ಹೇಳಿ ಅಲ್ಲಿಂದ ಅವರಿದ್ದ ರೂಮ್ ಕಡೆಗೆ ಹೋದ್ರು. ನವೀನ್ಗೆ ಭಂಡ ಧೈರ್ಯ, ಯಾವಾಗ್ಲೂ ತನ್ಗೇನು ಅನ್ಸುತ್ತೋ ಅದೇ ಮಾಡೋನು, ಏನಾಗುತ್ತೋ ನೋಡೇ ಬಿಡೋಣ ಅಂತ ರತ್ನಗಿರಿ ಬೆಟ್ಟಕ್ಕೆ ಹೇಳ್ದೆ ಕೇಳ್ದೆ ಬಂದೇ ಬಿಟ್ಟಿದ್ದ. ಕಾಡ್ನಲ್ಲಿ ಪೂರ್ತಿ ಕಗ್ಗತ್ಲು. ಅವನ ಹೆಜ್ಜೆಯ ಶಬ್ದ ಅವನಿಗೆ ಜೋರಾಗಿ ಕೇಳಿಸ್ತಾ ಇತ್ತು. ಕ್ರಿಮಿಕೀಟಗಳು ಜೋರಾಗಿ ಶಬ್ದ ಮಾಡ್ತಾ ಇದ್ವು. ನವೀನ್ ನಿಧಾನಕ್ಕೆ ಹೆಜ್ಜೆ ಇಟ್ಟಿದ್ದ. ಕಾಡಿನೊಳಗಡೆ ನವೀನ್ ಬರ್ತಾ ಇದ್ದಂತೆ ನವೀನ್ನ ಹಿಂಬಾಲಿಸಿ ಯಾರೋ ಬರ್ತಾ ಇರುವಂತೆ ಭಾಸ ಆಯ್ತು. ತಿರುಗಿ ನೋಡಿದ್ರೆ ಯಾರೂ ಇರ್ಲಿಲ್ಲ. ತನ್ನ ಭ್ರಮೆ ಇರ್ಬೇಕು ಅಂತ ಮುಂದೆ ಹೆಜ್ಜೆ ಇಟ್ಟ. ಸ್ವಲ್ಪ ದೂರ ಬರ್ತಿದ್ದಂತೆ ಅಲ್ಲೆಲ್ಲೋ ಹೊಗೆಯಾಡ್ತಾ ಇತ್ತು. ಪಕ್ಕದಲ್ಲಿ ಬೆಂಕಿಯ ಕಿಡಿಗಳು ಪುಟಿತಾ ಇತ್ತು. ಯಾರೋ ಮಾತಾಡ್ತಾ ನವೀನ್ ಇದ್ದ ಕಡೆಯೇ ಬರ್ತಾ ಇದ್ದ ಹಾಗೆ ಅನ್ಸಿತ್ತು. ತಕ್ಷಣ ನವೀನ್ ಯಾರು, ಏನಿರಬಹುದು ಅಂತ ನೋಡೋ ಸಲುವಾಗಿ ಅಲ್ಲೇ ಒಂದು ಮರದ ಪೊಟರೆಯಲ್ಲಿ ಅಡಗಿಕೊಳ್ತಾ. ಸ್ವಲ್ಪ ಹೊತ್ನಲ್ಲೇ ನಾಲ್ಕೈದು ಮಂದಿ ದಾಂಡಿಗರು ತಮ್ಮ ಭುಜದ ಮೇಲೆ ಮರದ ಪೆಟ್ಟಿಗೆಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ನವೀನ್ ನಿಧಾನವಾಗಿ ತೆವಳ್ಕೊಂಡೆ ಆ ಬೆಂಕಿ ಆಡ್ತಾ ಇದ್ದ ಜಾಗಕ್ಕೆ ಹೋದ. ಆದ್ರೆ ಸುತ್ತ ಹೊಗೆ ಆಡ್ತಿದ್ರಿಂದ ಏನೂ ಕಾಣಿಸ್ಲಿಲ್ಲ. ಆತನ ಪಕ್ಕದಲ್ಲಿಯೇ ಒಂದು ದೊಡ್ಡ ಆಲದ ಮರ ಇತ್ತು. ನವೀನ್ ಅದನ್ನ ಹೇಗೋ ಹತ್ತಿ ಕುಳಿತು ನೋಡಿದ್ರೆ ಅಲ್ಲಿ 15ರಿಂದ 20 ಮಂದಿ ಕಳ್ಳ ಸಾಗಾಣಿಕೆ ಕೆಲಸದಲ್ಲಿ ತೊಡಗಿದ್ರು. ಗಾಂಜಾ, ಅಫೀಮು, ಹಳೆ ಕಾಲದ ಮೂರ್ತಿ, ಇನ್ನು ಏನೇನೋ ಇತ್ತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬೆಳಗಾಗೋದ್ರಲ್ಲಿತ್ತು. ನವೀನ್ ಟ್ರೆಕ್ಕಿಂಗ್ ವೇಳೆ ಏನಾದ್ರೂ ಕಾಡು ಪ್ರಾಣಿ ಎದುರಾದ್ರೆ ಅವುಗಳಿಂದ ರಕ್ಷಣೆಗೆ ಕೆಲವು ಸಿಡಿಮದ್ದು, ಪ್ರಜ್ಞೆ ತಪ್ಸೋ ಬಾಂಬ್ ತೆಗೆದುಕೊಂಡು ಬಂದಿದ್ದ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿಗೆ ತನ್ನ ಸಹಚರರ ಜೊತೆ ಬಂದ. ಅವನ ಜೊತೆ ನಿನ್ನೆ ಇವರನ್ನ ಎಚ್ಚರಿಸಿದ್ದ ವೃದ್ಧ ಸಹ ಬಂದ. ಅವನನ್ನ ನೋಡಲು ಆ ಕಳ್ಳ ಸಾಗಾಣಿಕೆ ಹಿಂದಿನ ರೂವಾರಿ ಅವನೇ ಎಂಬುದು ಗೊತ್ತಾಗ್ತಾ ಇತ್ತು. ಸ್ವಲ್ಪ ಹೊತ್ನಲ್ಲೇ ಅವರೆಲ್ಲ ತಮ್ಮ ತಮ್ಮ ಬಿಡಾರದಲ್ಲಿ ಮಲಗಿದ್ರು. ಈ ಸಮಯಕ್ಕಾಗಿಯೇ ಕಾಯ್ತಾ ಇದ್ದ ನವೀನ್ ತನ್ನ ಮುಖಕ್ಕೆ ಒಂದು ಬಟ್ಟೆನ ಸುತ್ಕೊಂಡು ಆ ಹೊಗೆಯಷ್ಟೇ ಬರೋ ಮದ್ದು ಗುಂಡ್ಗಳನ್ನ ಅವರಿದ್ದ ಜಾಗದಲ್ಲಿ ಎಸ್ದು ಸ್ವಲ್ಪ ದೂರ ಓಡ್ ಹೋದ. ಸ್ವಲ್ಪ ಹೊತ್ನಲ್ಲಿ ಆ ಹೊಗೆ ಅಲ್ಲಿ ಮೊದ್ಲೇ ಆವರಿಸಿದ್ದ ಹೊಗೆ ಜೊತೆ ಬರ್ತಿದ್ರಿಂದ ಅವರಿಗೆ ಗೊತ್ತಾಗ್ಲಿಲ್ಲ. ಆ ಹೊಗೆಯು ಅವರ ದೇಹವನ್ನ ಸೇರ್ತಾ ಇದ್ದಂತೆ ಎಲ್ರೂ ಪ್ರಜ್ಞೆ ತಪ್ಪಿದ್ರು. ನವೀನ್ ತಕ್ಷಣ ಓಡಿ ಅಲ್ಲಿದ್ದ ಬಳ್ಳಿಗಳ ಸಹಾಯದಿಂದ ಅಲ್ಲಿದ್ದವರಲ್ಲಿ ಒಬ್ಬನ್ನ ಬಿಡದೆ ಕಟ್ ಹಾಕಿ ಊರಿನ ಕಡೆ ಓಡ್ ಬಂದ. ಊರಿನ ಜನರೆಲ್ಲರನ್ನ ಒಟ್ಟುಗೂಡ್ಸಿ ಅವರಿಗೆ ಅಲ್ಲಿ ನಡೀತಾ ಇದ್ದ ವಿಷಯದ ಬಗ್ಗೆ ಹೇಳ್ದ. ಮೊದ್ಮೊದ್ಲು ಯಾರು ನಂಬದೆ ಹೋದ್ರು ಕೊನೆಗೆ ಎಲ್ರು ನೋಡಿಯೇ ಬಿಡೋಣ ಅಂತ ಅಲ್ಲಿಗೆ ಹೋದ್ರು. ಇನ್ನು ಪ್ರಜ್ಞೆ ಬಾರ್ದೆ ಮಲಗಿದ್ದ ಅವರನ್ನ ಊರ್ನವರು ಒದ್ದು ಎಳ್ಕೊಂಡು ಬಂದ್ರು. ಅದ್ರಲ್ಲಿ ಒಬ್ಬ ಆ ಊರಿನ ಮುಖಂಡ ರಾಮೇಗೌಡ ಇದ್ದ. ಅವನನ್ನ ನೋಡಿದ ಊರಿನವರು ತಬ್ಬಿಬ್ಬಾದ್ರು. ಅಷ್ಟ್ರಲ್ಲಿ ಅಲ್ಲಿಗೆ ಬಂದ ಪೊಲೀಸರು ರಾಮೇಗೌಡನನ್ನ ಊರಿನ ಜನರ ಮುಂದೆಯೇ ಸರಿಯಾಗಿ ಒದ್ದಾಗ ರಾಮೇಗೌಡ ನಿಜ ಹೇಳೋಕೆ ಮುಂದಾದ. ಸುಮಾರು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ದೀನಿ. ಜನರಲ್ಲಿ ಆ ಕಾಡಿನ ಬಗ್ಗೆ ಭಯ ಹುಟ್ಟಿಸಿ ಅವ್ರು ಯಾರು ಅಲ್ಲಿಗೆ ಬರ್ದಂತೆ ನೋಡ್ಕೊಂಡು ತನ್ನ ಕೆಲಸದ ಕೇಂದ್ರವನ್ನಾಗಿ ಮಾಡ್ಕೊಂಡು ಇಷ್ಟು ದಿವಸಗಳ ಕಾಲ ಯಾರಿಗೂ ತಿಳಿದಂತೆ ವ್ಯವಹಾರ ಮಾಡ್ತಿದ್ದೆ ಅಂತ ತಪ್ಪೊಪ್ಕೊಳ್ತಾನೆ. ನವೀನ ಸಾಹಸ ಮತ್ತೆ ಧೈರ್ಯವನ್ನ ಎಲ್ರೂ ಮೆಚ್ಕೊಳ್ತಾರೆ.